ಹಾಯ್ ಎಲ್ಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಹೇಳಿದಂಥ ಕತೆ. ಅದೇನೆಂದರೆ, ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂವರೆಗೂ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಕಥೆಯನ್ನು ಸ್ಟಾರ್ಟ್ ಮಾಡೋಣ. ಒಂದಿನ ಬಂದ್ಬಿಟ್ಟು ಒಂದು ಹಳ್ಳಿಯಲ್ಲಿ ನಾಲ್ಕು ಜನ ಸ್ನೇಹಿತರಿರ್ತಾರೆ. ಅವರು ದಿನಂಪ್ರತಿ ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೋತಾ ಹಾಗೆ ಜಾಲಿಯಾಗಿರ್ತಾರೆ. ಕೂಡಲೇ ಸಾಯಂಕಾಲ ಹೊತ್ತಿಗೆ ಬಸ್ ಸ್ಟ್ಯಾಂಡ್ಗೆ ಬಂದು ಟೀ ಕುಡಿಯುವಂಥ ಅಭ್ಯಾಸ ಇರುತ್ತೆ. ಹಾಗೆ ಜಾಲಿಯಾಗಿದ್ದ ಕೂಡಲೇ ಆ ಸ್ನೇಹಿತರಲ್ಲಿ ಒಬ್ಬ ಶೇಖರನಿಗೆ ಬೆಟ್ಟಿಂಗ್ ಹುಚ್ಚು ತುಂಬ ಇರುತ್ತೆ. ಯಾವುದೇ ಕೆಲಸದಲ್ಲಾಯಿತು ಯಾವುದ್ರಲ್ಲಾಯಿತು ಒಂದು ಹುಮ್ಮು ಬುದ್ಧಿ, ಅಂದರೆ ಹುಡುಗ ಬುದ್ಧಿ ತುಂಬ ಬಂಡ ಧೈರ್ಯ ಇದ್ದ ಕಾರಣದಿಂದ ಒಳ್ಳೆ ಗಟ್ಟಿಯಾಗಿರ್ತಾರೆ. ಗಟ್ಟಿಯಾಗಿದ್ದ ಕೂಡಲೇ ಆ ನಾಲ್ಕು ಜನ ಸ್ನೇಹಿತರಲ್ಲಿ ಶೇಖರನು ತುಂಬ ಧೈರ್ಯಶಾಲಿಯಾಗಿರ್ತಾನೆ. ಧೈರ್ಯಶಾಲಿ ಆದ ಕೂಡಲೇ ಹಾಗೆ ಮಾತಾಡ್ ಮಾತಾಡ್ತಾ ಆ ಶೇಖರನನ್ನು ಒಂದು ಬೆಟ್ಟಿಂಗ್ ಕಟ್ಟೋಣ, ಚೆನ್ನಾಗಿರುತ್ತೆ, ಅಂದರೆ ಥ್ರಿಲ್ ಇರುತ್ತೆ ಥ್ರಿಲ್ ಇರುತ್ತೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಆಯಿತು ಏನಪ್ಪ ಅಂತ ಕೇಳ್ತಾರೆ. ಈ ಶೇಖರನು ಹೇಳ್ತಾನೆ, ಟೀ ಕುಡಿತಾ ನಮ್ಮ ಊರಿನ ಸ್ಮಶಾನದಲ್ಲಿ ಹೋಗಿ ಒಂದು ಸಮಾಧಿಯ ಮೇಲೆ ಮೂರು ಮಳೆ ಹೊಡೆದು ಆ ಮೂರು ಮಳೆ ಹೊಡೆದಿರೋ ಪ್ರೂಫು ಫೋನ್ನಲ್ಲಿ ಫೋಟೋ ಹೊಡ್ಕೊಂಡ್ಬರ್ಬೇಕು. ಯಾರು ಈ ಕೆಲಸವನ್ನು ಮಾಡ್ತಾರ ಅವರಿಗೆ ಒಂದು ದಿನದ ಪಾರ್ಟಿ ಅಂದರೆ ಟ್ರೀಟು, ಡ್ರಿಂಕ್ಸು, ಚಿಕನ್ನು ಎಲ್ಲ ಖರ್ಚುಗಳನ್ನು ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ಆ ನಾಲ್ಕು ಜನಲ್ಲಿ ಯಾರಿಗೂ ಸಹ ಧೈರ್ಯ ಇರೋದಿಲ್ಲ. ಯಾಕಂದರೆ ಶೇಖರನೇ ಮಾತ್ರ ತುಂಬ ಬಂಡ ಧೈರ್ಯ ಈ ರೀತಿ ಆದ ಕಾರಣದಿಂದ ಅವನೇ ಹೇಳಿದ ಕೂಡಲೇ ಆ ಮೂರು ಜನ ಸ್ನೇಹಿತರು ಒಪ್ಪೋದಿಲ್ಲ. ಯಾವ ಪಾರ್ಟಿ ಬೇಡ, ಟ್ರೀಟು ಬೇಡ, ಈ ಕೆಲಸ ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಮೂರು ಜನ ಹೇಳಿದ ಕೂಡಲೇ ಆ ಶೇಖರನಿಗೆ ಹೇಳ್ತಾರೆ ಮೂರು ಜನ, ಆ ಕೆಲಸವನ್ನು ನೀನೇ ಮಾಡು, ನಿನಗೇನು ಬೇಕಾದಂಥ ಟ್ರೀಟು ಪಾರ್ಟಿ ನಾವು ಕೊಡಿಸ್ತೇವೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವನು ಸರಿ ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅದು ಹಾಗಾದರೆ ನೀನು ಮಾಡಬೇಕಾದ್ರೆ ಸಾಮಾನ್ಯವಾದ ದಿವಸದಿಂದ ಅಲ್ಲ, ಒಂದು ಅದು ಅಮಾವಾಸ್ಯೆ ರಾತ್ರಿ ಮಾಡ್ಬೇಕಂತ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಆಯಿತು, ನಾನು ಯಾವ ದಿನ ಆದರೂ ಮಾಡೋದಕ್ಕೆ ಸಹಿ, ಆದರೆ ನಮಗೆ ಫುಲ್ ಪಾರ್ಟಿ ಕೊಡಬೇಕು ಅಂತ ಹೇಳ್ತಾರೆ. ಆ ಶೇಖರನ್ನು ಹೇಳಿದ ಕೂಡಲೇ ಸರಿ ಆಯಿತು ಕೊಡ್ತೀವಿ ಅಂತೇಳಿ ಆ ಮೂರು ಜನ ಹೇಳ್ತಾರೆ. ಆಯಿತು ಅಂತೇಳಿ ಆ ದಿನ ಟೀ ಕುಡಿದು ಅವರು ವಾಪಸ್ ಅವ್ರದೇ ಅಂತ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ದಿನಂಪ್ರತಿ ಅವ್ರ ಕೆಲಸಗಳನ್ನು ಮಾಡ್ಕೋತಾ ಜೀವನ ನಡೆಸ್ತಿರ್ಬೇಕಾದ್ರೆ ಹಾಗೆ ಒಂದು ವಾರದಲ್ಲಿ ಒಂದು ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ಬಂದ ಕೂಡಲೇ ಮತ್ತೆ ಅಮಾವಾಸ್ಯೆ ದಿನ ಅವರು ಸೇರ್ತಾರೆ. ಸೇರಿ ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಿರ್ಬೇಕಾದ್ರೆ ಈ ಶೇಖರನನ್ನು ಮಾತಾಡಿದಂಥ ಮಾತುಗಳು ಅವ್ರ ಮೂರು ಜನದಿಂದ ಒಬ್ಬ ಸ್ನೇಹಿತನಿಗೆ ನೆನಪಾಗುತ್ತೆ. ನೆನಪಾದ ಕೂಡಲೇ, ಶೇಖರ್ ನೀನು ಇದೇ ದಿನ ಅಮಾವಾಸ್ಯೆ ದಿನ ಸ್ಮಶಾನದಲ್ಲಿ ಹೋಗಿ ಅದು ಗೋರಿ ಮೇಲೆ ಹೋಗಿ ಮೂರು ಮಳೆ ಹೊಡೆದು ಫೋಟೋ ತಗೊಂಡ್ಬರ್ತೀನಿ ಅಂತೀಯಲ್ಲ, ಮಾಡ್ತೀಯ ಅಂತ ಕೇಳ್ತಾರೆ. ಸರಿ ಆಯಿತು, ಆ ದಿನ ಮಾತಾಡಿದ್ದು ನಾನು ಮಾಡ್ತೀನಿ, ಬಿಡೋದಿಲ್ಲ ಅಂತ ಹೇಳಿ ಮೂರು ಜನಕ್ಕೆ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ, ಹಾಗಾದ್ರೆ ಇವತ್ತೇ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆಯಿತು ಅಂತ ಹೇಳಿ ಇವರು ಊಟವನ್ನು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಆ ಸ್ಮಶಾನಕ್ಕೆ ಹೋಗೋದಕ್ಕೆ ಮುಂದಾಗ್ತಾರೆ. ಒಂದು ಸುತ್ತಿಗೆ ಮತ್ತು ಮೂರು ಮಳೆ ತಗೊಂಡು ರೆಡಿ ಆಗ್ತಾರೆ. ರೆಡಿಯಾಗಿ ನಾಲ್ಕು ಜನ ಎರಡೆರಡು ಬೈಕ್ ತಗೊಂಡು ಹೋಗಿ ಸ್ಮಶಾನದಿಂದ ದೂರ ಇವರು ಮೂರು ಜನ ನಿಂತ್ಕೋತಾರೆ. ದೂರದಿಂದ ಸುಮಾರು ದೂರ ಇವ್ರಿಗೆ ಸ್ಮಶಾನ ಕಾಣುತ್ತೆ, ಮತ್ತೆ ಅಲ್ಲಿದ್ದ ಗೋರಿಗಳು ಕಾಣ್ತಿರಲ್ಲ. ಈ ಶೇಖರನು ಹೋಗ್ತಾನೆ. ಶೇಖರನು ಹೋಗ್ತಾನೆ. ಇವರು ಮೂರು ಜನ ತುಂಬ ಭಯದಿಂದ ನೋಡ್ತಿರ್ತಾರೆ. ದೂರದಲ್ಲಿ ನಿಂತ್ಕೊಂಡು ನೋಡ್ತಿರುವಾಗ ಶೇಖರನು ಸ್ಮಶಾನದ ಹತ್ರ ಹೋಗ್ತಾನೆ. ಹೋಗಿ ನಡ್ಕೊಂತ ಹೋಗಿ ಅಲ್ಲಿ ಸ್ಮಶಾನ ಎಂಟ್ರಿ ಆಗ್ತಾನೆ. ಎಂಟ್ರಿಯಾಗಿ ಸ್ಮಶಾನದ ಒಳಗೆ ಒಂದು ಸಮಾಧಿಯನ್ನು ಹುಡುಕ್ತಾ ಇರ್ತಾನೆ. ಹಾಗೆ ಹಾಡಾಡ್ತಾ ಧೈರ್ಯದಿಂದ ಹೋಗಿ ಆ ಒಂದು ಸಮಾಧಿಯನ್ನು ಹುಡುಕ್ತಾನೆ. ಇವರು ಮೂರು ಜನ ತುಂಬ ಹೆದರ್ತಾ ಇರ್ತಾರೆ. ದೂರದಲ್ಲಿ ಅವ ಏನ್ ಮಾಡ್ತಾನೆ ಅಂತ ದೂರದಿಂದ ತುಂಬಾ ದೂರದಿಂದ ಕಾಣ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಹಾಗೆ ಇವನು ಒಂದು ಗೋರಿಯನ್ನು ಹುಡುಕಿ ಆ ಸಮಾಧಿಯ ಮೇಲೆ ಕೂತ್ಕೋತಾನೆ. ಕೂತ್ಕೊಂಡು ಆ ಕಡೆ ಈ ಕಡೆ ನೋಡಿ ಒಂದು ಮಳೆಯನ್ನು ಹೊಡಿತಾನೆ. ಹೊಡೆದ ಕೂಡಲೇ ಒಂದು ಯಾವುದೋ ದೂರದಲ್ಲಿ ನಾಯಿ ತುಂಬ ಜೋರಾಗಿ ಕೂಗುತ್ತೆ. ಇದೇ ರೀತಿಯಾದ ಶಬ್ದ ಕೇಳಿ ಬಂದ ಕೂಡಲೇ ಸ್ವಲ್ಪ ಅವನು ಭಯ ಪಡ್ತಾನೆ. ಯಾಕಂದ್ರೆ ಸಮಾಧಿಯ ಒಳಗಡೆ ಯಾರು ಇರ್ತಾರೋ ಯಾರಿಲ್ಲೋ. ಸೊ ನಾಯಿ ಹೀಗೆ ಕೂಗಿದ ಕೂಡಲೇ ಸ್ವಲ್ಪ ಭಯ ಆಗುತ್ತೆ. ಭಯ ಆದ ಕೂಡಲೇ ಸ್ಮಶಾನ ಅಂದರೆ ಯಾರಿಗಾದ್ರೂ ಭಯ ಇರಲ್ಲ. ಎಷ್ಟು ದೆವ್ವಗಳು ಇರ್ತಾವೋ, ಎಷ್ಟು ಪಿಶಾಚಿನಿಗಳು ಇರ್ತಾವೋ ಯಾರಿಗೆ ಗೊತ್ತು. ಆದರೆ ಇವನು ಶೇಖರನು ಬಂಡ ಧೈರ್ಯ ಮಾಡಿ ಆ ಕೆಲಸವನ್ನು ಒಪ್ಪಿಕೊಂಡಿರ್ತಾನೆ. ಒಂದು ಮಳೆಯನ್ನು ಹೊಡೆದ ಕೂಡಲೇ ಸ್ವಲ್ಪ ಅವನಿಗೆ ಭಯ ಆದ ಕೂಡಲೇ ಹಾಗೆ ಆ ಕಡೆ ಈ ಕಡೆ ನೋಡಿ ಏನೂ ಇಲ್ಲ ಅಂತೇಳಿ ಇನ್ನೊಂದು ಮಳೆಯನ್ನು ಹೊಡಿತಾನೆ. ಹೊಡೆದ ಕೂಡಲೇ ತುಂಬ ಯಾರೋ ಜೋರಾಗಿ ಕಿರಿಸ್ದಂಗಾಗುತ್ತೆ. ಅಂದರೆ ಯಾರಿಗೋ ಮಳೆ ಹೊಡೆದಂಗೆ ನೋವಾದ ಕೂಡಲೇ ತುಂಬ ಸೌಂಡ್ ಮಾಡ್ತಾರಲ್ಲ, ಜೋರಾಗಿ ಕಿರಿಸಿದ ಕೂಡಲೇ ಆ ರೀತಿಯಾದ ಶಬ್ದ ಕೇಳಿ ಬರುತ್ತೆ. ಕೇಳಿ ಬಂದ ಕೂಡಲೇ ಇದೇನಪ್ಪ ಅದು ದೆವ್ವನೇ ಬಂತ ಅಂತೇಳಿ ಇವನು ಸಹ ತುಂಬ ಭಯ ಪಡ್ತಾನೆ. ಅವನು ಭಯ ಪಡೋದನ್ನು ಇವರು ಸ್ನೇಹಿತರು ತುಂಬ ದೂರದಲ್ಲಿ ನಿಂತು ನೋಡ್ತಾ ಇರ್ತಾರೆ. ಯಾಕಾದರೂ ಇವನ್ ಕೆಲಸ ಒಪ್ಕೊಂಡೆವು, ಏನ್ರಿ ಆಗಿತ್ತು ಅಂತೇಳಿ ಆ ಮೂರು ಜನ ಮಾತಾಡ್ತಾ ಇರುವಾಗ ಇವನು ಇನ್ನೊಂದು ಮಳೆ ಇರ್ತದೆ. ಆ ಮಳೆಯನ್ನು ಮೂರು ಮಳೆಯನ್ನು ಎರಡು ಮಳೆ ಹೊಡೆದ ಕೂಡಲೇ ಮೂರನೇ ಮಳೆಯನ್ನು ಹೊಡೆಯೋದಕ್ಕೆ ಮುಂದಾಗ್ತಾನೆ. ಹೊಡಿಬೇಕಾದ್ರೆ ಜೋರಾಗಿ ಇನ್ನೊಂದು ಮಳೆಯನ್ನು ಹೊಡಿತಾನೆ. ಆಯಿತು, ಮೂರು ಮಳೆ ಹೊಡೆದೆ, ಆಯ್ತಪ್ಪ ಇನ್ನು ಹೋಗೋಣ ಅಂತೇಳಿ ಸ್ವಲ್ಪ ಹೇಳ್ತಾನೆ. ಎದ್ದು ಫೋಟೋ ಹೊಡೆಯೋದಕ್ಕೆ ಜೋಬಲ್ಲಿರೋ ಫೋನ್ ತಗೊಳ್ಳೋದಕ್ಕೆ ಮುಂದಾಗ್ತಾನೆ.
ಏಳ್ಬೇಕಾದ್ರೆ ಇವನನ್ನು ಯಾರೋ ಗಟ್ಟಿಯಾಗಿ ಕಾಲನ್ನು ಹಿಡಿದಿರೋ ಥರ ಫೀಲ್ ಆಗ್ತದೆ. ಇವನಿಗೆ ತುಂಬ ಭಯ ಆಗಿಬಿಡ್ತದೆ. ಭಯ ಆದ ಕೂಡಲೇ ದೆವ್ವನೇ ಹಿಡಿತಂತೇಳಿ ಇನ್ನೊಂದ್ಸಲ ಜೋರಾಗಿ ಹೇಳ್ಬೇಕಂತಾನೆ ಹೇಳ್ಬೇಕಾದ್ರೆ ವಾಪಸ್ ಬಿದ್ದುಬಿಡ್ತಾನೆ. ಬಿದ್ದ ಕೂಡಲೇ ಅವನು ಅಲ್ಲೇ ತುಂಬ ಹೆದರಿ ಕೆಳಗಡೆ ಬಿದ್ದು ಬಿಡ್ತಾನೆ. ಕೆಳಗಡೆ ಬಿದ್ದ ಕೂಡಲೇ ಜೋರಾಗಿ ಕಿರ್ಚಿದ ಕೂಡಲೇ ಇವ್ರ ಸ್ನೇಹಿತರು ದೆವ್ವ ಬಂತು ಅಂತೇಳಿ ಅಲ್ಲಿಂದ ಓಡಿ ಹೋಗ್ಬಿಡ್ತಾರೆ. ಅವ್ರದೇ ಅಂತ ಮನೆಗೆ ಹೋಗಿ ತುಂಬ ಹೆದರಿರ್ತಾರೆ. ಹೆದರಿ ಮನೆಯಲ್ಲಿ ಸುಮ್ಮನೆ ಇರ್ತಾರೆ. ಇವನು ಅಲ್ಲೇ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದಿರ್ತಾನೆ. ಹೀಗೆ ಬಿದ್ದ ಕೂಡಲೇ ಈ ಮೂರು ಜನ ಸ್ನೇಹಿತರು ಬೆಳಿಗ್ಗೆ ಆಗೋದನ್ನು ಕಾಯ್ತಾ ಇರ್ತಾರೆ. ಅವನಿಗೇನಾಯಿತು ಏನಿಲ್ಲ, ಇಡೀ ರಾತ್ರಿ ಎಲ್ಲ ನಿದ್ದೆ ಮಾಡಿರಲ್ಲ. ಸುಮಾರು ಬೆಳಿಗ್ಗೆ ಐದೂವರೆ ಆರು ಗಂಟೆ ಆಗ್ತಿದ್ದಂಗೆ ಮೂರು ಜನ ಒಟ್ಟಿಗೆ ಸೇರಿ ಆ ಸ್ಮಶಾನದ ಹತ್ರ ಓಡಿ ಬರ್ತಾರೆ. ಓಡಿ ಬಂದ ಕೂಡಲೇ ಆ ಶೇಖರನ ಹತ್ರ ಬಂದು ಎಬ್ಸೋದಕ್ಕೆ ಮುಂದಾಗ್ತಾರೆ. ಇವನು ಆ ರಾತ್ರಿ ಹೆದರಿದನ್ನು ಆ ನೋಡಿ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟಿರ್ತಾನೆ. ಈ ಮೂರು ಜನ ಸ್ನೇಹಿತರು ಆ ಮಳೆ ಅವನ ಎಬ್ಸಕ್ಕೆ ಹೋಗಿ ಮಳೆ ಹೊಡೆದಿರ್ತಾನಲ್ಲ ಆ ಜಾಗವನ್ನು ನೋಡ್ತಾರೆ. ಎರಡು ಮಳೆಯನ್ನು ಹೊರಗಡೆ ಹೊಡೆದಿರ್ತಾನೆ. ಆ ಗೋರಿಯ ಮೇಲೆ ಹೊಡೆದಿರ್ಬೇಕಾದ್ರೆ ಎರಡು ಮಳೆ ಹೊಡೆದ ಕೂಡಲೇ ಮೂರನೇ ಮಳೆ ಇವನು ಆ ಭಯದಲ್ಲಿ ಇವನು ಪಂಚೆಯ ಮೇಲೆ ಆ ಮಳೆಯನ್ನು ಹೊಡೆದಿರ್ತಾನೆ. ಇವನು ಪಂಚೆಯ ಮೇಲೆ ಇಟ್ಟು ಮಳೆ ಹೊಡೆದ ಕೂಡಲೇ ಇವನು ಯಾರೋ ಹಿಡಿದಿರೋ ಥರ ಫೀಲ್ ಆಗಿರುತ್ತೆ ಇವನಿಗೆ. ಹೇಳ್ಬೇಕಾದ್ರೆ ಆ ಮಳೆ ಹೊಡೆದ ಕೂಡಲೇ ತುಂಬ ಭಯ ಆಗಿ ಅಲ್ಲೇ ಬಿದ್ದುಬಿಟ್ಟಿರ್ತಾನೆ. ಭಯದಲ್ಲಿ ಇವನು ಹುಟ್ಟಿರುವಂಥ ಪಂಚೆ ಮೇಲೆ ಮಳೆ ಹೊಡೆದಿರ್ತಾನೆ ಸ್ನೇಹಿತರೆ. ಸ್ಮಶಾನದಲ್ಲಿ ಹೋಗಿ ಒಂದು ಸಮಾಧಿಯ ಮೇಲೆ ಮಳೆ ಹೊಡಿಬೇಕಾದ್ರೆ ಸಾಮಾನ್ಯ ಅಲ್ಲ. ಭಯ ಆದ ಕೂಡಲೇ ಕೆಳಗಡೆ ಬಿದ್ದಿರ್ತಾನೆ. ಎದ್ದ ಕೂಡಲೇ ಇವ್ರು ಎಬ್ಬಿಸ್ತಾರೆ. ಸ್ವಲ್ಪ ಉಸಿರಿರುತ್ತೆ. ನೀರನ್ನು ಮುಖದ ಮೇಲೆ ಹಾಕಿ ಅವನನ್ನು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆಲ್ಲ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಏನಾಯಿತು ಅಂಥೇಳಿ ಅವನು ನಾನು ಇನ್ನೂ ಬದುಕಿದ ಅಂತೇಳಿ ಆ ಸ್ನೇಹಿತರ ಮುಖ ಎಲ್ಲ ನೋಡಿ ಹೇಳ್ತಾನೆ. ಆ ಸ್ನೇಹಿತರು ಹೇಳ್ತಾರೆ, ನಿನ್ನಷ್ಟು ಧೈರ್ಯ ಯಾರೂ ಇಲ್ಲ ಬಿಡಪ್ಪ ಅಂಥೇಳಿ ನಿಜವಾದ ಆದ ಘಟನೆಯನ್ನು ಅವನಿಗೆ ಹೇಳ್ತಾರೆ. ಏನಂತ, ನೀನು ಎರಡು ಮಳೆಯನ್ನು ಕರೆಕ್ಟಾಗಿ ಹೊಡೆದಿದೆಯಾ, ಆದರೆ ಮೂರನೇ ಮಳೆ ಹೊಡಿಬೇಕಾದ್ರೆ ಆ ಭಯದಲ್ಲಿ ಮೂರು ಮಳೆಯನ್ನು ಹೊಡಿಬೇಕಾದ್ರೆ ಎರಡು ಮಳೆಯನ್ನು ಹೊರಗಡೆ ಹೊಡೆದಿರ್ತೀಯ. ಇನ್ನೊಂದು ಮಳೆ ಭಯದಲ್ಲಿ ನೀನು ಹುಟ್ಟಿರುವಂಥ ಪಂಚೆಯ ಮೇಲೆ ಹೊಡೆದ ಕಾರಣದಿಂದ ನೀನು ಯಾರೋ ನನ್ನ ದೆವ್ವ ಹಿಡಿತು ಅಂತೇಳಿ ಅಲ್ಲೇ ತುಂಬ ಭಯಪಟ್ಟು ಬಿದ್ದು ಹೋಗ್ಬಿಡ್ತೀಯ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವನು ಹೇಳ್ತಾನೆ, ಅಲ್ಲಪ್ಪ ಆಯಿತು, ಈ ಸವಾಸನೆ ಬೇಡ, ಬೆಟ್ಟಿಂಗ್ ಸವಾಸನೆ ಬೇಡ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಈ ರೀತಿಯಾದ ಬೆಟ್ಟಿಂಗನ್ನು ಕಟ್ಟೋದಿಲ್ಲ ಅಂತೇಳಿ ಅವನು ಅವನ ಸ್ನೇಹಿತರಿಗೆಲ್ಲ ಕೈ ಮುಗಿತಾನೆ. ಮುಗಿದ ಕೂಡಲೇ ಸರಿ ಅಂಥೇಳಿ ಅಲ್ಲಿಗೆ ಆ ಶೇಖರು ಬದುಕುಳಿದ.
ಯಾವುದೇ ಬೆಟ್ಟಿಂಗ್ ಕಟ್ಟಬೇಕಾದ್ರೂ ಹುಷಾರಾಗಿ ಕಟ್ಟಬೇಕಂತ ಹೇಳುತ್ತಾ ಈ ಸ್ಟೋರಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದಿನ ಸ್ಟೋರಿಯಲ್ಲಿ ಸಿಗುವ. ಬಾಯ್, ಗುಡ್ ನೈಟ್ ಸ್ನೇಹಿತರೆ.